Prajamata news channel ಅನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಭಾಲ್ಕಿಯಲ್ಲಿ ಭಾರತೀಯ ಜನತಾ ಪಕ್ಷದ ಯುವ ಮುಖಂಡರಾದ ಚನ್ನಬಸವ ಬಳತೆ ಅವರ ಹುಟ್ಟುಹಬ್ಬ ನಿಮಿತ್ತವಾಗಿ ಭಾಲ್ಕಿ ಸರ್ಕಾರಿ ಆಸ್ಪತ್ರೆಯಲ್ಲಿ ರೋಗಿಗಳಿಗೆ ಹಣ್ಣು ಹಂಪಲು ವಿತರಣೆ ಮಾಡಲಾಯಿತು. ಈ ವೇಳೆ
ರಫೀಕ ಚೌಧರಿ, ಜೈರಾಜ್ ಕೊಳ, ಅನಿಲ ಶಿಂದೆ, ಪಂಡರಿ ಮೆಹತ್ರೆ, ಶಿವಾಜಿ ಮೆಹತ್ರೆ, ಸುಭಾಷ್ ಮಶೆಟ್ಟೆ, ಸಚಿನ್ ಜಾಧವ್, ಸಂಕೇತ್ ಬಾವಿಕಟ್ಟೆ, ರಾಜ್ಕುಮಾರ್ ಬೇದಕುಂದೆ ಇತರರು ಉಪಸ್ಥಿತರಿದ್ದರು.
ಕನ್ನಡ ಹೇಳು.
ಇಲ್ಲಿ ಸ್ಪೆಷಲ್
मैं इनको अशु से बात कर रही थी, अशु से बात कर रही थी, कोई भी नहीं बात कर रहे मेरे को। वो ऑपरेशन हुआ था।
नहीं नहीं, खाना ना चाहिए बेचारी थी वो रतन रोड पड़ी हमारे आने में बेवकूफ यही आज सुबह में निकल कोई। हाँ भाई, उतरी यहाँ दवाखाने का नहीं उतरी मैं।
ಬಳತೆ ಅವರಿಗೆ. ಬಂಧುಗಳೇ, ಇಂದು ನಮ್ಮ ನೆಚ್ಚಿನ ನಾಯಕರಾದಂಥ, ಸರಳ ಮತ್ತು ಸಜ್ಜನ ವ್ಯಕ್ತಿಯಾದಂಥ, ಭಾಲ್ಕಿಯ ಯುವ ನಾಯಕರಾದಂಥ ಶ್ರೀ ಚನ್ನಬಸವ ಬಳತೆಯವರ ಹುಟ್ಟುಹಬ್ಬದ ನಿಮಿತ್ತ ಅವರ ಅಭಿಮಾನಿಗಳು, ಅವರ ಕಾರ್ಯಕರ್ತರು ಇಂದು ನಾವು ಭಾಲ್ಕಿಯ ಸರ್ಕಾರಿ ಆಸ್ಪತ್ರೆಯಲ್ಲಿ ರೋಗಿಗಳಿಗೆ ಹಣ್ಣು ಹಂಪಲನ್ನು ವಿತರಣೆಯನ್ನು ಮಾಡಿದೆವು. ಅವರು ಮುಂದಿನ ದಿನದಲ್ಲಿ ಹೆಚ್ಚೆಚ್ಚು ಅವರು ಭಾಲ್ಕಿಯಲ್ಲಿ ಬೆಳೀಲಿ, ಮುಂದಿನ ಭಾಲ್ಕಿಯ ಭವಿಷ್ಯದ ನಾಯಕರಂತೂ ಹೇಳುತ್ತಾ ನಾನು ಎರಡು ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
आज हमारे भारतीय जनता पार्टी के युवा नेता चन्नबसवेश्वर बलटे साहब का आज जन्मदिन के आज बहुत बहुत उनको बधाई देता हूँ उनके जन्मदिन की। और उनके ही जन्मदिन के अवसर पर आज हम सब लोग मिलके यहाँ पर सरकारी हॉस्पिटल में जो बीमार लोग हैं, उनको सबको फ्रूट्स वो सब उनके नाम से देके और अल्लाह से, भगवान से उनको और बहुत ही अच्छा सेहत रखे चन्नबसवेश्वर साहब को और आगे सभी भाल्की के लोगों का काम करने की उनको ये दिए, भगवान से दुआ मांगते हैं हम। जय बसवेश्वर बलते साहब की
ಜಯವಾಗಲಿ.
Praja Math News ಪತ್ರಿಕೆ ಹಾಗೂ ವೆಬ್ಸೈಟ್ ಹಿಂದಿ ಭಾಷೆಯಲ್ಲಿ ಪ್ರಕಟವಾಗುವ ಭಾರತದ ಪ್ರಮುಖ ಸಂಸ್ಥೆಗಳಲ್ಲಿ ಒಂದಾಗಿದೆ. ಮೊಬೈಲ್ ಮತ್ತು ಡಿಜಿಟಲ್ ಪ್ರಕಾಶನದಲ್ಲಿ ನಾಯಕರಾಗಿ ನಾವು ವಿಭಾಗಗಳಾದ್ಯಂತ ವಿಷಯವನ್ನು ಪ್ರಕಟಿಸುತ್ತೇವೆ ಮತ್ತು ಸುದ್ದಿ, ಜ್ಯೋತಿಷ್ಯ, ಆಧ್ಯಾತ್ಮಿಕ, ಧಾರ್ಮಿಕ ಮತ್ತು ಮನರಂಜನಾ ವಿಷಯಗಳಲ್ಲಿ ನಾಯಕರಾಗಿದ್ದೇವೆ. ಕೇವಲ ರಾಜಕೀಯ ಖಾರವಾದ ಮಾಹಿತಿ ನೀಡುವುದಷ್ಟೇ ಅಲ್ಲ, ಅವರಲ್ಲಿ ವೈಜ್ಞಾನಿಕ ಆಸಕ್ತಿಯನ್ನು ಹೆಚ್ಚಿಸುವ ರೀತಿಯಲ್ಲಿ ಸುದ್ದಿಗಳನ್ನು ಸಮಾಜದ ಮುಂದೆ ಇಡುವುದು ನಮ್ಮ ಉದ್ದೇಶ. ನಾವು ಸಮಾಜಕ್ಕೆ ಅಂತ ಮಾಹಿತಿಯನ್ನು ನೀಡಲು ಬಯಸ್ತೇವೆ. ಅದು ಅವುಗಳನ್ನು ಗಂಭೀರವಾಗಿ ಪರಿಗಣಿಸಬೇಕು. ನವೀಕರಿಸಲು ಮಾತ್ರವಲ್ಲ, ಸರಳವಾದ ಆದರೆ ಗಂಭೀರವಾದ ಪದಗಳಲ್ಲಿ ಸಾರ್ವಜನಿಕರ ಅನುಕೂಲಕ್ಕಾಗಿ ಸಾರ್ವಜನಿಕರ ಸುದ್ದಿಗಳನ್ನು ಸಾರ್ವಜನಿಕರಿಗೆ ತಲುಪಿಸಬೇಕು ಎಂಬುದು ನಮ್ಮ ಪ್ರಯತ್ನವಾಗಿದೆ.